ಹೊಸ ಹೊಸ ಪ್ರಯೋಗ ಮಾಡಿದ್ರೆ ಹೊಸ ಹೊಸ ಇದು.
ಏನೋ ಬೇಕಣ.
ಸ್ಪೀಡಾಗಿ ಹಿಂಗೆ ಹಿಡಿದ್ರೆ ಅನ್ನದಾತರು.
ಹಿಂಗೆ ನಿಧಾನ. ಅನಕ.
ಹಾಂ, ಹಂಗೆ ಹೋಗ್ಬೇಕು. ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ನೋಡಿ, ಫಿಟ್ಟಿಂಗು ಇದು epoxy ಮಾಡೋದು ಬ್ಯಾಲೆನ್ಸ್ ಇಟ್ಟಿದ್ವಿ, ಈಗೆಲ್ಲ ಶುರು ಮಾಡ್ತಾ ಇದ್ದೀವಿ. ಬ್ಯಾಲೆನ್ಸ್ ಇಟ್ಟೋಗಿ ಮೊನ್ನೆ ಬ್ಯಾಲೆನ್ಸ್ ಇಟ್ಟೋಗಿದ್ದು, ಯಾಕಂದರೆ ಈ ಸಂಪದ ಕೆಲಸ ಆಗಿರಲಿಲ್ಲ, ಸಂಪು ಮುಚ್ಚಳ ಕೂರ್ತಾ ಇರಲಿಲ್ಲ, ಹಂಗಾಗಿ ಬ್ಯಾಲೆನ್ಸ್ ಇಟ್ಟಿದ್ವಿ. ಈಗ ಅವರು ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ ಸಂಪು ಮುಚ್ಚಳಕ್ಕೆ. ಈಗ epoxy ಮಾಡ್ತಾ ಇದೀವಿ ನೋಡಿ. ನೋಡಿ, ಈಗ ಬೆಳಕಲ್ಲಿ ಚೆನ್ನಾಗಿ ಕಾಣುತ್ತೆ.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಗೋಲ್ಡು ಚಿನಾರಿ ಹಾಕಿದ್ದೀವಿ, ನಕ್ಕಿ ನಕ್ಕಿ ಹಾಕಿದ್ದೀವಿ, ಚೆನ್ನಾಗಿ ಬಂದಿದೆ ನೋಡಿ. ವಾಸ್ಕಲ್ಲು ಇಲ್ಲಿವರೆಗೂ ಬಂದಿದ್ದಿದ್ದು ವಾಸ್ಕಲ್ನ ಪೂರ್ತಿ ಬಿಟ್ಟಿದ್ದೀವಿ. ನಮ್ಮ ಬಿಲ್ಡಿಂಗ್ ಓನರ್ ನೋಡಿ ಇಲ್ಲಿದ್ದಾರೆ.
ನಮಸ್ಕಾರ ದೇವರು.
ನೋಡಿ, ನಮ್ಮ ಬಿಲ್ಡಿಂಗ್ ಓನರು ಇಲ್ಲಿದ್ದಾರೆ ನೋಡ್ರಿ, ಅನ್ನದಾತರು.
ನಾವಲ್ಲ. ಅನ್ನದಾತರು.
ಹಾಂ, ಅನ್ನದಾತರು ನಮ್ಗೆ. ಗಣೇಶ
ಎಲ್ಲಿದೆಯಪ್ಪ?
ಬಾಯಿಲ್ಲ ನಿಮಿಷ ಮಡ್ಡಿ ಕಲಸ. ಹೌದಾ? ಬಾಯಿಲ್ ಬಾಯಿಲ್ಲ ನಿಮಿಷ. ಪಟ್ಟಿ ಬ್ಲೇಡ್ ಹತ್ಕೊಂಬತ್ರ ಹಂಗೆ. ಈ ಕಡೆ ನಾನು ಹಿಂಗೆ ಇಕ್ಕೊಂಡು ಹೋಗ್ತೀನಿ, ನೀನು ಅಲ್ಲಿ ಇಕ್ಕೊಂಬ. ಈಗ ಮಾಡಿ ಕೆಳಗಡೆ ಕಚ್ಕೊಂಡಿರೋದು ಹಂಗಿರ್ಲಿ, ಅಪಸ್ಯ ಎಳೆದ್ರೆ ಇದ್ರ ಸಮೇತ ಕಿತ್ತೋತಾ ಇದೆ. ವಾರಕ್ಕೊಂದ್ಸರಿನಾದ್ರೂ ಕರೆಕ್ಟಾಗಿ ರೆಸ್ಟ್ ಮಾಡು. ಅಯ್ಯ, ನಿನ್ನ ಎಷ್ಟು ಓಡಾಡ್ತೀಯ, ಭಾನುವಾರ ಅಂದ್ರೂ ಮನೆಗಿರಲ್ಲ. ಹಾಂ, ಏನೇನು ಮಾಡೋಣ? ಏನಂತ ಗಣೇಶ? ಭಾನುವಾರನೂ ಮನೆಗಿರಲ್ಲ, ಓಡಾಡ್ತಿರೋದೆ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಏನ್ರಿ ಗಣೇಶ್ ಸಮಾಚಾರ? ಎಲ್ಲೆಲ್ಲ ಹೋಗಿದ್ದೆ ನೆನ್ನೆ?
ಎಲ್ಲೋಗಿದ್ರು ಅಣ್ಣ?
ಚಾಕ್ಲೇಟ್ ಅಲ್ವಾ ಗಣೇಶ? ಚಾಕ್ಲೇಟ್ ತಿಂದಾನೋ?
Chocolate, Dairy Milk. ಹ್ಞೂ.
ಇವತ್ತು ಇದು
ಇವತ್ತು ಟೆಡಿನಾ?
ಯಾವ
ಪೊದೆಗಳ ದಿನ, ಪೊದೆಗಳ ದಿನ 14.
ಬೀಳಿಸ್ಬೇಡ ಕೆಳಕಲೆ, ಕಮ್ಮಿ ಕಮ್ಮಿ ಹತ್ಕೊಳ್ಳ. ಎಷ್ಟು ಚೆಲ್ಲಿದ್ಯಾ ನೋಡಿಲ್ಲ.
ನೀನೇ ಚೆಲ್ಲಿದ್ಯಾ?
ನಾನು ಒಂಚೂರು ಚೆಲ್ಲಿಲ್ಲ.
ಸರಿ, ಆಯ್ತು, ನೋಡ್ತಾನೆ.
ಹೊಸ ಹೊಸ ಪ್ರಯೋಗ ಮಾಡಿದ್ರೆ ಹೊಸ ಹೊಸ ಇದು ಬಟಾ ಆಗ್ತದೆ ಅಲ್ಲ? ಹಾಂ, ಗೋಲ್ಡ್ ಕಲರ್ ಚಿನಾರಿ ಹಾಕಿರೋದಕ್ಕೆ ನೋಡಿ ಹೆಂಗೆ ಕಾಣಿಸ್ತದೆ. ಹೋಗಲ್ಲ ತಿರುಗಿದು.
ಹೆಸರಿಡೋದು ಅಪ್ಪ ಅಮ್ಮನ ಕೆಲಸ, ಹೆಸರು ಮಾಡೋದು ನಿಮ್ ಕೆಲಸ. ಕಷ್ಟನೇ ಇಷ್ಟಪಟ್ರೆ ಕಷ್ಟ ಅನ್ನೋದೇ ಇರಲ್ಲ. ತಲೆ ಕೆಡಿಸ್ಕೊಂಡು ಕೆಲಸ ಮಾಡಬೇಡಿ, ತಲೆ ಓಡಿಸಿ ಕೆಲಸ ಮಾಡಿ.
ಕೇಳೋ.
ಕಟ್ರತ್ಕೊಂಬ ಹೋಗಲ್ಲ.
ನಮ್ಮ ಹತ್ರ.
ಅದ್ರಾಗ ಇರ್ಬೇಕು ನೋಡ. ಎರಡು ಖಾಲಿ ಆದ್ವಾ? ಇವಾಗ ಅದಕ್ಕೆ ಅರ್ಧ ಕಲ್ಸ್ಕೊ ನೋಡೋಣ. ಎರಡು ಖಾಲಿ ಆದ್ವಲ್ಲ, ಈಗ ಇನ್ನೊಂದು ಅರ್ಧ ಕಲ್ಸ್ಕೊ. ಗಣೇಶ, ಪಂಜ ನೀರು ಎತ್ಕೊ.
ಅಪ್ಪಿ, ಇದು ಯಾವ್ದೋ.
2 ಇಂಚ್ ಕಮ್ಮಿ ಹಾಕಿಸ್ರಿ ಮಡ್ಡಿ ಅಂತ ಹೇಳಿದ್ದೀನಿ. ಅಲ್ಲ, ಹಿಂಗೆ ತೆಗಿಯಂಗೆ ಇಕ್ಸಿದೀರ, ಹಿಂಗೆ ಹಿಂಗಲ್ಲ ತೆಗಿಯಂಗೆ ಇಕ್ಸೋದು ನೀವು. ಈ ಕಡೆಗೆ ತೆಗಿಯಂಗಿರ್ಬೇಕು ಗೊತ್ತಾ?
ನೋಡಿ, ಈ epoxy ಏನಿದೆಯಲ್ಲ, ಈ epoxyಗೆ ಎಷ್ಟೋ ಜನ ಗೊತ್ತಿಲ್ದಿದ್ದ ನೀರು ಮಿಕ್ಸ್ ಮಾಡಿ ಹಾಕ್ಬಿಡ್ತಾ ಇದ್ದಾರೆ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ನನಗೆ ಯಾರೋ ಒಬ್ರು ಹೇಳಿದ್ರು, ಈ ನೀರು ಮಿಕ್ಸ್ ಮಾಡಿ ಹಾಕಿದ್ದೀವಿ ನಾವೇ, ಎಷ್ಟೋ ಕಡೆ ಅದು ಹಚ್ಚಕ್ಕೆ ಕ್ಲೀನ್ ಮಾಡೋಕೆ ಬರ್ದಿದ್ದ ನೀರು ಮಿಕ್ಸ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ನೀರು ಮಿಕ್ಸ್ ಮಾಡಬೇಡಿ. ನೀರು ಮಿಕ್ಸ್ ಮಾಡಿದ್ರೆ ಫಿನಿಶಿಂಗು ಬರಲ್ಲ, ಅದು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿನೂ ವೇಸ್ಟ್ ಆಗುತ್ತದೆ. ನೀರು ಮಿಕ್ಸ್ ಮಾಡ್ದಿದ ಡೈರೆಕ್ಟ್ ಗಮ್ ಕೊಟ್ಟಿರ್ತಾರೆ, ಆ ಗಮ್ಮನ್ನೇ ಮಿಕ್ಸ್ ಮಾಡಬೇಕು. ಗಮ್ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿರೋದು. ನೀರು ಮಾತ್ರ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬೇಡಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನೋಡಿ, ಈ ಥರ ಸ್ಪಾಂಜು ನೀರು ತಗೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಕ್ಲೀನ್ ಆಗುತ್ತೆ. ದಯವಿಟ್ಟು ನೀರು ಮಿಕ್ಸ್ ಮಾಡಿ epoxyನ ಯಾರೂ ಇಡೋಕೆ ಹೋಗಬೇಡಿ. ನೀರು ಮಿಕ್ಸ್ ಮಾಡಿದ್ರೆ epoxy ತಂದಿರೋದು ಬಂಡವಾಳ ಹಾಕಿ ವೇಸ್ಟು, ಮಾಡೋ ಕೆಲಸ ವೇಸ್ಟು, ಎಲ್ಲ ವೇಸ್ಟ್ ಆಗೋಗುತ್ತೆ. ದಯವಿಟ್ಟು ನೀರು ಮಿಕ್ಸ್ ಮಾಡಬೇಡಿ. ನೀಟಾಗಿ ಗಮ್ ಏನಿದೆ ಆ ಗಮ್ಮನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಗಮ್ ಹಚ್ಚಿ. ಯಾಕೆಂದರೆ ನನಗೆ ಯಾರೋ ಒಬ್ಬ ಹುಡುಗ ಹೇಳ್ದ, ನಾವು ಹಿಂಗೆ ಮಾಡ್ತಾ ಇದ್ದೀವಿ, ನಮ್ಗೆ ಅದು ಒರ್ಸೋಕೆ ಬರಲ್ಲ, ಹಂಗೆ ಹಿಂಗೆ ಅಂತ ಹೇಳ್ದ. ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಒಬ್ಬರಲ್ಲ ಇಬ್ಬರು ಹೇಳಿದ್ರು ಕರೆಕ್ಟ್. ಮೇಲೆ ಒರ್ಸಪ್ಪ, ಒಂದು ಕಡೆಯಿಂದ ಒರ್ಸ್ಕ, ಈ ಲೈನ್ ಪೂರ್ತಿ ನೋಡು, ಮೇಲೆ ಒರ್ಸು. ಹಾಂ, ಹಂಗೆ ಮಾಡು.
ನಾನು 100ಕ್ಕೆ 100 ವಿಶ್ವಾಸ ಇದೆ.
ನೋಡಿ, ನಿಮಗೆ ಬೇಕು ಅಂದರೆ ಸ್ಟೋರಲ್ಲಿ ಈ ಥರ ಚಿನಾರಿ ಸಿಗುತ್ತೆ, ಚಿನಾರಿ
इतने तेजस्वी लोग हैं हमारे पास।
ಯೂಸ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಹಾಕಿ ಚೆನ್ನಾಗಿ ಬರುತ್ತೆ. ನಮಗೆ ಇದರಲ್ಲಿ ಏನು ಇಲ್ವಲ್ಲ, ತುಂಬ ಡೀಸೆಂಟ್ ಆಗೋಯ್ತು. ಹಂಗಾಗಿ ಒಂಚೂರು ಚಿನಾರಿ ಅದು ಹಾಕಿ ಮಿಕ್ಸ್ ಮಾಡಿ ಹಾಕೋಣ ಅಂತೇಳಿ ಮಾಡಿದ್ದೀವಿ. ಆಯ್ತಾ ರಂಗ? ವರ್ಷ ಅಲ್ಲಿ ನೋಡಿಲ್ಲಿ, ಇದೆಲ್ಲ ವರ್ಷ, ಇದೆಲ್ಲ ವರ್ಷ ಹಂಗೆ ಪಾಲಿಶ್ ಬರ್ತದೆ.
God. Wow.
ನೋಡಿ, epoxy ಹಾಕಿ ಹಚ್ಚಿ ನೀಟಾಗಿ ಪಾಂಜು ನೀರಲ್ಲಿ ಒರೆಸ್ಬಿಟ್ರೆ ಅದರಲ್ಲಿರೋ ಕೆಮಿಕಲ್ಗೆ ಆ ಟೈಲ್ಸು ಒಂದು ಸ್ವಲ್ಪ ಲುಕ್ಕೇ ಚೇಂಜ್ ಆಗೋಗುತ್ತೆ. epoxy ಹಾಕಿ ಪೂರ್ತಿ ಟೈಲ್ಸ್ ಒರೆಸಿದ್ರೆ.
ವಾವ್.
ಅದಾದಮೇಲೆ ಇನ್ನೊಂದು ಸರಿ ಒರೆಸ್ಬೇಕು, ಮರಿದಿದ್ದ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. epoxy ಬಿಟ್ಟರೆ ಬೆಸ್ಟು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ, ಸ್ಪಾಂಜ್ ನೀರಲ್ಲಿ ಈ ಥರ ಒರೆಸೋದ್ರಿಂದ ಫುಲ್ ಫಿಟ್ ಆಗೋಗುತ್ತೆ ಒಳಗಡೆಗೆ epoxy. ಬಟ್ ನೀರಲ್ಲಿ ಒರೆಸ್ಬೇಕಷ್ಟೇ, ನೀರು ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು epoxyಗೆ. ಇದೊಂದು ತುಂಬ ನೀವು ನೋಡ್ಕೊಂಡು ಮಾಡಬೇಕಾಗಿರೋ ಕೆಲಸ. epoxyಗೆ ನೀರಲ್ಲಿ ಒರೆಸ್ಬೋದಷ್ಟೇ, ಸ್ಪಾಂಜ್ ನೀರಲ್ಲಿ ನೀರಾಕಿ ಮಿಕ್ಸಿಂಗ್ ಮಾಡಬಾರ್ದು.
ನೋಡಿ, ಗಣೇಶನಿಗಿಂತ ನಾನು ತುಂಬ ಚೆನ್ನಾಗಿ ಒರೆಸ್ತೀನಿ.
ಹೌದು ಹೌದು.
ಎಷ್ಟು ವರ್ಷ ಹೇಳಿ ಎಕ್ಸ್ಪೀರಿಯನ್ಸು?
15?
16 ವರ್ಷ ಮೇಲೆ ಆಗೋಯ್ತು. ಇಲ್ಲಿ ಬಾ, ಇಲ್ಲಿ ತೋರಿಸ್ ಬಾ ಇಲ್ಲಿ. ನೋಡಿ, ಇದು ಎಷ್ಟು ರಫ್ ಆಗಿದೆ ಗೊತ್ತಾ? ಇದು ನೋಡಿ, ಇದು ರಫ್ ಇದೆ ಇದು. ಮತ್ತೆ ನೋಡಿ ಮೇಲೆ ಇಲ್ಲೆಲ್ಲ ಕವರೇ ಆಗಿಲ್ಲ ನೋಡಿ. ಈಗ ಜಸ್ಟ್ ಸ್ಮೂತಾಗಿ ಅದ್ಮಿ ಒರ್ಸಂಗಿಲ್ಲ ನೋಡಿ, ಇಷ್ಟೇ
ಈ ಕಡೆ ಪಿಂಜಿ, ಈ ಕಡೆ ಪಿಂಜಿ ಬರುತ್ತೆ.
ನೋಡಿ, ಮುಗೀತು ಫಿನಿಶಿಂಗ್. ನೋಡಿ, ಪರ್ಫೆಕ್ಟಾಗಿ ಕುತ್ಕೊಂತು. ವೈಟ್ ಆಗಿದೆ, ಅದನ್ನ ಇನ್ನೊಂದ್ಸರಿ ಒರೆಸ್ಬೇಕು ನೋಡಿ.
ಅಷ್ಟೇ.
ಗಣೇಶ ಚಿನ್ನಾರಿ, ನಿನ್ ಮದುವೆ ಆತಿಯಲ್ಲ, ನಿನ್ ಮದುವೆ ಗಣೇಶನ ಮದುವೆ ಕೊಡೋದು.
ಏನ?
ಮೇಕಪ್ ಹೋಗಿ.
ಏನದ?
ಹಾಂ, ಮೇಕಪ್ ಹಾಕೊಂಬೋದು.
ಅದೇ ಇದಕ್ಕೆ ಕಣ್ರೆಪ್ಪೆ ಮೇಲೆ, ಇಲ್ಲಿ ಕೆನ್ನೆಗೆ, ಹಿಂಗೆ ರೌಂಡಾಗಿ ಸಾಕು, ಸಿಂಪಲ್. ಏನಂತ್ಯ?
ಸಾಕು ಸಾಕು, ಸಿಂಪಲ್.
ಇಲ್ಲಿ ನೋಡಿ, ಇದು ಡ್ರೈ ಆಗ್ತಾ ಇದೆ. ಆಗಲೇ ನಾನು ನಿಮ್ಗೆ ತೋರಿಸಿದ್ದು ನೋಡಿ, ಇಲ್ಲೆಲ್ಲ ಗ್ಯಾಪ್ ಗ್ಯಾಪ್ ಇತ್ತು. ಇನ್ನೊಂದು ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ಬ್ಲ್ಯಾಕ್ ಬರುತ್ತದು, ಅದನ್ನ ನೋಡಿಸ್ತೀನಿ ನಾನು ನಿಮಗೆ. ಬೈಲ್ ಬಾ, ಇಲ್ಲಿ ಯಾವ್ದು ಒರೆಸ್ಬೇಕಾ?
ಅದೇ ಮೂಲೆ.
ಫಿನಿಶಿಂಗ್ ಆಯ್ತು, ಈ ಕಡೆ ತೋರಿಸು. ನೋಡಿ, ವುಡನ್ ಡಿಸೈನ್ ಫಿನಿಶಿಂಗ್ ಆಯಿತು. ಇವತ್ತಿಗೆ ವುಡನ್ ಡಿಸೈನು epoxy ಮಾಡಿದ್ದು. ನಮ್ಮ ಕೆಲಸ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಕಂಪ್ಲೀಟ್ ಆಯಿತು. ಇನ್ನೇನು ಇವತ್ತು ಇನ್ನೊಂದು 1-2 ಅವರ್ ಕೆಲಸ ಇದೆ ನೋಡಿ, ಅದೊಂದು ತೋರಿಸು. ಇದಾಕಬೇಕು ಮತ್ತು ಇದಾಕಬೇಕು, ಪಾರ್ಕಿಂಗ್ ಗ್ರೌಟಿಂಗ್ ಮಾಡಬೇಕು. ನಾನು ಇದ್ರ ಮೂಲಕ ನಾನು ಏನು ಹೇಳ್ತೀನಿ ಅಂದರೆ, ಈ ವಿಡಿಯೋ ಮೂಲಕ ನೋಡಿ, epoxy ಮಾಡಿಸಿ, ತರಿಸಿ ತರಿಸಿ ಸ್ಪೇಸರ್ ಕೊಟ್ಟು epoxy ಮಾಡಿಸಿ, ಬಟ್ ನೀರು ಮಿಕ್ಸ್ ಮಾಡಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನನಗೆ ಇಬ್ಬರು ಹೇಳಿದ್ರು ಅಂದಮೇಲೆ ಯಾರ್ಯಾರಿಗೆ ಯಾವ್ಯಾವ ಥರ ಹೆಂಗೆ ಹೆಂಗೆ ಐಡಿಯಾ ಇದೆಯೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋದು ನಾನು ಹೇಳ್ಬೇಕಲ್ವಾ, epoxyಗೆ ಗಮ್ ಬರುತ್ತೆ, ಆ ಗಮ್ಮು ಮಿಕ್ಸ್ ಮಾಡಿ ಫಿನಿಶಿಂಗ್ ಮಾಡಿ. ಮತ್ತು ಸ್ಪಾಂಜ್ ನೀರಲ್ಲಿ ಒರೆಸ್ಕೊಳ್ಳಿ. ಸ್ಪಾಂಜ್ ನೀರಲ್ಲಿ ಒರೆಸೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆಮೇಲೆ ಜಾಸ್ತಿ ಟೈಮ್ ಕೊಡಬಾರ್ದು, ಬೇಗ epoxy ಮಾಡಿದ ತಕ್ಷಣನೇ ಹಿಂದೆನೇ ಒರೆಸ್ಬೇಕು. 1 kg epoxy ನೀವು ಫಿನಿಶಿಂಗ್ ಮಾಡ್ತಿದ್ದಂಗೆ ಅದು ಖಾಲಿ ಆಗ್ತಿದ್ದಂಗೆ ಸ್ಪಾಂಜ್ ನೀರಲ್ಲಿ ಒರೆಸ್ಬೇಕು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ದಯವಿಟ್ಟು ಯಾರು ನೀರು ಮಿಕ್ಸ್ ಮಾಡಿ ಟೈಲ್ಸ್ಗೆ epoxy ಮಾಡೋಕ್ಕೆ ಹೋಗಬೇಡಿ, ಇದೊಂದು ನಾನು ಕೇಳ್ಕೊಂತೀನಿ. ಓಕೆ ಸ್ನೇಹಿತರೆ, ಇದೇ ಥರ ಬೇರೆ ಟೈಲ್ಸ್ ಡಿಸೈನು, ಒಳ್ಳೆ ಡಿಸೈನ್, ಒಳ್ಳೆ ವಿಡಿಯೋ ನೆಕ್ಸ್ಟ್ ಯಾವ ಬಿಲ್ಡಿಂಗಲ್ಲಿ ಮಾಡ್ತೀವೋ ಆ ವಿಡಿಯೋನ ನಾನು ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀನಿ. ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಂ.